ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಜೈ ಬಲೋ ಭಾರತ್ ಮಾತಾಕಿ ಅಂತಂದ್ರೆ ಆ, ನಮ್ಮ ಫೈಜುಲ್ಲಾ ಸರ್ ಅವರು ಹೇಳ್ತಾ ಇದ್ರು ಏನು ಅಂತಂದ್ರೆ ಗಲಾಟೆ ಜಾಸ್ತಿ ಮಾಡ್ತಾರೆ ನಿಶಬ್ದವಾಗಿರಲ್ಲ ಅಂತ ಆದ್ರೆ ಜೈ ಬಲೋ ಭಾರತ್ ಮಾತಾಕಿ ಅಂತಂದ್ರೆ ನೋಡಿ ಎಷ್ಟು ಸೈಲೆಂಟ್ ಆಗ್ತಾರೆ ಅಂದ್ರೆ ಭಾರತ ಮಾತೆಯ ಒಂದು ಶಕ್ತಿ ಅಷ್ಟಿದೆ ಅಲ್ವಾ ಭಾರತ ದೇಶದ ಅಭಿಮಾನ ಅಷ್ಟು ಮಕ್ಕಳಲ್ಲಿದೆ ಈ ಒಂದು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಈ ಉರ್ದು ಟೌನ್ನ ಕ್ಲಸ್ಟರ್ನಲ್ಲಿ ಹಮ್ಮಿಕೊಂಡಿದ್ದು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಕೆ ಎನ್ ರಾಮಚಂದ್ರಪ್ಪ ಸರ್ ಅವರೇ ಅದೇ ರೀತಿ ಬಿ ಆರ್ ಸಿ ಕೋಆರ್ಡಿನೇಟರ್ ಆಗಿರ್ತಕ್ಕಂಥ ಸೋಮೇಶ್ ಸರ್ ಅವರೇ ಹುಸೇನ್ ಸರ್ ಅವರೇ ಅದೇ ರೀತಿ ನಮ್ಮ ಶಾಲೆಗಳ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗಾಗಿ ಶ್ರಮಿಸ್ತಾ ಇರ್ತಕ್ಕಂಥ ನಮ್ಮ ಮುನೇಶ್ ಸರ್ ಅವರೇ ಈ ಮತ್ತೆ ಇ ಸಿ ಆಗಿರ್ತಕ್ಕಂಥ ಸತೀಶ್ ಸರ್ ಅವರೇ ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾದ ಓಬಲ್ ರೆಡ್ಡಿ ಅವರೇ ನಮ್ಮ ಸಹಕಾರ್ಯದರ್ಶಿ ಆಗಿರ್ತಕ್ಕಂಥ ಮಂಜು ಸ ಮಂಜುನಾಥ್ ಸರ್ ಅವರೇ ಅದೇ ರೀತಿ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಸರ್ಕಾರಿ ನೌಕರ ಸಂಘದ ಖಜಾಂಚಿಗಳಾಗಿರ್ತಕ್ಕಂಥ ನಮ್ಮ ಸುಬ್ರಹ್ಮಣ್ಯ ಅವರೇ ಅದೇ ರೀತಿ ಉಪಾಧ್ಯಕ್ಷರಾದ ಕೃಷ್ಣಮೂರ್ತಿ ಅವರೇ ಮತ್ತು ಹರೀಶ್ ಅವರೇ ನಮ್ಮ ಆ, ಪದವೀಧರ ಶಿಕ್ಷಕರ ಸಂಘದ ಮಂಜುನಾಥ್ ಸರ್ ಅವರೇ ಅದೇ ರೀತಿ ಎಲ್ಲ ನನ್ನ ವೃತ್ತಿ ಬಾಂಧವರೇ ಮತ್ತು ಮಕ್ಕಳೇ ಈ ಒಂದು ಉರ್ದು ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಫೈಸುಲ್ಲಾ ಸರ್ ಅವರೇ ಈ ಒಂದು ಕ್ಲಸ್ಟರ್ನ ಸಿ ಆರ್ ಪಿಗಳಾಗಿರ್ತಕ್ಕಂಥ ಮೇಡಮ್ ಅವರೇ ಎಲ್ಲ ವೃತ್ತಿ ಬಾಂಧವರೇ ಹಾಗೂ ಮಾಧ್ಯಮ ಮಿತ್ರರೇ ಮತ್ತು ಮುದ್ದು ಮಕ್ಕಳೇ ಈ ಒಂದು ಕಾರ್ಯಕ್ರಮ ಇದುವರೆಗೂ ನಮ್ಮ ಬಿ ಒ ಮತ್ತು ಕೋಆರ್ಡಿನೇಟರ್ ಹೇಳಿದರು ಬಹಳಷ್ಟು ಉತ್ತಮವಾದ ಕಾರ್ಯಕ್ರಮ ಸರ್ಕಾರ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಗಳನ್ನು ಹೊರ ಹಾಕಬೇಕು ಅವರನ್ನು ಮುಖ್ಯವಾಹಿನಿಗೆ ತರಬೇಕು ಅನ್ನೋದು ಕಾರ್ಯಕ್ರಮ ಇಟ್ಕೊಂಡು ಇದು ಬಹಳಷ್ಟು ಯೋಚನೆ ಮಾಡಿ ಆಯೋಜನೆ ಮಾಡಿದ್ದಾರೆ ಅದರಂತೆ ತಾವೆಲ್ಲರೂ ಕೂಡ ಮಕ್ಕಳೆಲ್ಲರೂ ಕೂಡ ಮೊಟ್ಟ ಮೊದಲನೇದಾಗಿ ಶಿಕ್ಷಕರ ಶಿಕ್ಷಣದ ಜೊತೆಗೆ ಮಾನವರಾಗಿ ಬಾಳಬೇಕು ಅನ್ನೋದು ಬಹಳಷ್ಟು ಮುಖ್ಯ ನಿಮಗೆ ಶಿಕ್ಷಣ ಎಷ್ಟೇ ಇರಲಿ ಅದಕ್ಕೆ ಗೌರವ ಸಿಗಬೇಕಾದ್ರೆ ಮಾನವರಾಗಿದ್ದಾಗ ಮಾತ್ರ ನಿಮ್ಗೆ ಗೌರವ ಸಿಗೋದು ಅದರಂತೆ ನಮ್ಮೆಲ್ಲ ಶಿಕ್ಷಕರು ಕೂಡ ನಿಮಗಾಗಿ ಮಕ್ಕಳು ಏನೇ ಆಗಲಿ ನಮ್ಮ ಶಾಲೆ ಮಕ್ಕಳು ಚೆನ್ನಾಗಿ ಭಾಗವಹಿಸಬೇಕು ಚೆನ್ನಾಗಾಗಬೇಕು ಅನ್ನೋ ಒಂದು ಗುರಿ ಇಟ್ಕೊಂಡು ತಮಗೆಲ್ಲರೂ ಕೂಡ ಉತ್ತಮವಾದ ಬೋಧನೆ ಮಾಡ್ತಾ ಇದ್ದಾರೆ ಅದರಂತೆ ನೀವು ಕೂಡ ನಿಮ್ಮ ಶಿಕ್ಷಕರಿಗೆ ಪೋಷಕರಿಗೆ ಗೌರವ ತರುವಂಥ ಕೆಲಸ ಮಾಡಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದ ಕಲ್ ಕರೆದು ನನ್ನ ನಾಲ್ಕು ಮಾತಾಡಲು ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸ್ತಾ ಅದೇ ರೀತಿ ನಮ್ಮ ಉರ್ದು ಶಿಕ್ಷಕರು ನಮ್ಮ ಫೈಜುಲ್ಲಾ ಸರ್ ಹೇಳ್ತಾ ಇದ್ರು ನಾವೇನೇ.
ಸಮಸ್ಯೆ ಎತ್ಕೊಂಡು ಹೋದ್ರು ಕೂಡ ಯಾವತ್ತೂ ಕೂಡ ಆಗಲ್ಲ ಅಂತ ಅಂದಿಲ್ಲ. ನಿಜಾನೇ, ನಾವೆಲ್ಲರೂ ಕೂಡ ಒಟ್ಟಿಗೆ ಸೇರಿ ನೀವು ಯಾವತ್ತು ಏನೇ ಸಮಸ್ಯೆ ಹೇಳಿದ್ರು ಕೂಡ ನಾವು ಸ್ಪಂದಿಸಿ ನಿಮಗಾಗಿ ಬಹಳಷ್ಟು ಕೆಲಸ ಮಾಡ್ತಾ ಇದ್ದೀವಿ. ಅದರಂತೆ ನಮ್ಮ ಬಿ ಒ ಸರ್ ಅವರು ಅಷ್ಟೇನೆ, ಹೇಳಿದ ಎಲ್ಲ ಸ ಕೆಲಸಗಳು ಕೂಡ ನಮಗೆ ಬಹಳಷ್ಟು ಸ್ಪಂದಿಸಿ ಕೆಲಸ ಮಾಡಿಕೊಡ್ತಾ ಇದ್ದಾರೆ. ಅದಕ್ಕೆ ಅವರು ಕೂಡ ಧನ್ಯವಾದಗಳು ತಿಳಿಸ್ತಾ, ನಮ್ಮ ಶಿಕ್ಷಕರೆಲ್ಲರೂ ಕೂಡ ಒಗ್ಗಟ್ಟಾಗಿ ಇದೇ ರೀತಿ ಕೆಲಸ ಮಾಡಿ, ನಿಮ್ಮ ಸಮಸ್ಯೆಗಳಿಗೆ ನಾವೆಲ್ಲರೂ ಕೂಡ ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮ ಕರೆದು ನಾಲ್ಕು ಮಾತಾಡಲು ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸ್ತಾ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.